ಅಯ್ಯೋ ಶಿವನೇ, ಏನ್ರಿ ಧೋನಿ ಅಣ್ಣವ್ರ, ಏನ್ರಿ ಧೋನಿ ಅಣ್ಣವ್ರ, ನಮ್ ಕಡೆ ಮಲಿಂಗ ಅದಾನ, ನಿಮ್ ಕಡೆ ಮಲಿಂಗ ಅದಾನ ಅಂತ ಹೇಳ್ತೀರಿ. ಈಗ ಹೆಂಗ್ರಿ? ನಮ್ ಕಡೆನು ಮಲಿಂಗ ಬಂದಾನ್ರಿ, ತುಷಾರ. ಅರ್ಧ ಯಾರ್ಕರ್ ಒಗಿತಾನ್ರಿ. ಮೊನ್ನೆ ಆರಕ್ಕಾರು ವಿಕೆಟ್ ತೆಗೆದ್ಬಿಟ್ಟಾನ್ರಿ. ಖತರ್ನಾಕ್ ಅದಾನ್ರಿ ನಮ್ ಕಡೆನು. ಈ ಸಲ ಕಪ್ ಗೆಲ್ಲುವಂತ್ರ ನಾವೇ ರೀ. ಈ ಕೊಹ್ಲಿ ಬೈ, ಇಂಥವ್ರು ಎಷ್ಟು ಮಂದಿ ನೋಡಿಲ್ಲ ಯಾರ್ಕರ್ ಹೋಗ್ಯಾವ್ರಿಗೆ. ಎಂತೆಂಥ ದೊಡ್ಡ ಮಲಿಂಗಾಗಿ ಯಾರ್ಕರ್ ಹೋಗದೆ ಬಿಟ್ಟಿಲ್ಲ, ಹೊಡೆದೇನಿ. ಇನ್ನು ನಿಮ್ಮ ಮಲಿಂಗ ಹೋಗದಕ್ಕೂ ಸ್ಟೇಡಿಯಂ ಹೊರಗೆ ಕಳಿಸ್ತೀನಿ ಬಾಲ್, ನೋಡು ಮತ್. ಹೊಡಿ ಚಂಗೇನ ಮಜ್ಜಿಗೆ. ಅದು ಬಿಡ್ರಪ್ಪ, ನಮ್ಮದು ಕೇಳ್ರಲಿ, ಹೆಂಗದ ಬಾಲರ್ಗಳು. ಬೊಂಬ್ರಾ ಬೋಲ್ಟ್ ಅತ್ ಒಗತ್ತ ಒಗದ್ರ ನಾವು. ಧೋನಿ ಅಣ್ಣ, ನಮ್ಮ ಕಡೆ ಬಾಲರ್ ಕೇಳಿ ಅನ್ನಿ. ನಾವು ಬಾಲ್ ಬಡದ್ರ ಸ್ಟಂಪ್ ಎಲ್ಲಿ ಹೋಗ್ಬಿಡ್ತೀನಿ. ಸಿಕ್ಸ್ ಸಿಕ್ಸೇ ಸಿಕ್ಸ್ ಬೀಳ್ತ ಮತ್ತೆ ಗ್ಯಾರಂಟಿ ನೋಡ್ರಿ, ಮತ್ತೆ ಗ್ಯಾರಂಟಿ. ಈ ಬೈಗಳ ಇಬ್ರು ಕೇಳ್ರಿ ಕಡೆ, ನಾವು ಗೊತ್ತೈತ್ಲ, ಈ ಸಲ ಕಪ್ ನಮ್ದೇ. ಕಪ್ಪ ನಾವು ಹೇಳಿಲ್ಲ, ನಾವು ಕಪ್ಪ ಕಪ್ಪ ಒಯ್ದು ಬಿಡ್ತೀವಿ ಮತ್ತೆ ಮನಿ. ನಾವು ಅಷ್ಟು ಡೇಂಜರ್ ಬಾಲರ ಬ್ಯಾಟ್ಸ್ಮನ್ ರೆಡಿ ಮಾಡತ್ತೀವಿ. ಎಲ್ಲಕ್ಕಿಂತ ಫಸ್ಟ್ ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡ್ತೀವಿ. ನಾವು ಹೊಡ್ತಾ ಹೊಡೆದ್ರೆ ಸ್ಟೇಡಿಯಂ ಹೊರಗೆ ಹೊಡಿಬೇಕು ನಿಮ್ಮ ಬಾಲಿಗೆ. ಹಂಗೆ ಹಂಗೆ ಪ್ರಾಕ್ಟೀಸ್ ಹೇಳ್ಕೊಡ್ತೀವಿ ನಮ್ಮ ಹುಡುಗರುಗಳಿಗೆ. ಈ ಕೊಹ್ಲಿ ಬಾಯಿ, ನೀ ಅಂತರೂ ಬರೇ ಹೇಳೋದೇ ಆಯ್ತು. ಈ ಸಲ ಕಪ್ ನಮ್ದೇ ಅಂತಿ, ಫೈನಲ್ ಬರ್ತಿ, ಸೋಲ್ತಿ, ಹೋತಿ. ಏನಪ್ಪ ನೀ ಬರೇ ಸೋಲೋದು ಹೋಗೋದಂದ್ರೆ ನಡೆಯಲ್ಲ ಇಲ್ಲಿ. ಕಪ್ ಒಯ್ಬೇಕು ಮನಿಗೆ. ಧೋನಿ ನಾ ನೀನೇ ಹೇಳು, ಈ ಸಲ ಕಪ್ ನಮ್ದೇ. ಕಪ್ಪ ನಾವು ನಾವೇ ಒಯ್ದು ನೋಡಿ, ಗ್ಯಾರಂಟಿ ಹೇಳಿ ಕೇಳಿ ಮತ್ತೆ. ಕೇಳ್ರಿ ಬಾ RCB ಫ್ಯಾನ್ಗಳ, ಒಂದು ನಾವು ಈ ಸಲ ಕಪ್ ನಮ್ದೇ ಐತಿ. ಹೊಡೆ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್, ಒಂದು ಕಮೆಂಟ್ ಮಾಡ್ಬಿಡ್ರಿ ಹಂಗೆ ಅವ್ನು ನಾವು.